ಬ್ರೇಕ್ ನಂತರ Ashwaveega News ಗೆ ಮತ್ತೆ ಸ್ವಾಗತ. ಸಚಿವ ಪರಮೇಶ್ವರ್ ಮೇಲಿನ ಇಡಿ ರೇಡ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ನಟಿ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದ ನಂಟಿದೆಯಾ ಅನ್ನುವಂಥ ಪ್ರಶ್ನೆ ದಟ್ಟವಾಗಿ ಮೂಡ್ತಾ ಇದೆ. ನಟಿ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೂ ಇದಕ್ಕೂ ಏನಾದರೂ ಲಿಂಕ್ ಇದೆಯಾ? ರನ್ಯಾ ವ್ಯವಹಾರಕ್ಕೆ ಸಚಿವರ ಸಹಕಾರ ಇದ್ದಂತ ಆರೋಪ ಕೇಳಿಬರ್ತಾ ಇದೆ. ಹಲವು ಅನುಮಾನವನ್ನ ಹುಟ್ಟು ಹಾಕಿದೆ ಅಧಿಕಾರಿಗಳ ಈ ದಾಳಿ. ನಟಿ ಕೇಸ್ನ ಹಿನ್ನೆಲೆಯಲ್ಲಿ ಈ ಇಡಿಯ ಮೆಗಾ ದಾಳಿ ನಡೀತಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಒಂದ್ ಕಡೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಏನಿದೆ, ಒಂದು ತುಮಕೂರಲ್ಲಿರುವಂಥದ್ದು, ಅದರ ಜೊತೆಗೆ ಮೆಡಿಕಲ್ ಕಾಲೇಜ್ ಏನು ಹೆಗ್ಗೆರೆ ಬಳಿ ಇದೆ. ಇಲ್ಲಿ ಸುಮಾರು 5 ಕಾರ್ಗಳಲ್ಲಿ ಬಂದಂಥ ಅಧಿಕಾರಿಗಳ ತಂಡ ದಾಳಿಯನ್ನು ನಡೆಸಿ ದಾಖಲೆಗಳನ್ನು ಪರಿಶೀಲನೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಮತ್ತೊಂದು ಕಡೆ ನಟಿ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೂ ಈ ದಾಳಿಗೂ ಏನಾದರೂ ಲಿಂಕ್ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ದಟ್ಟವಾಗಿ ಮೂಡ್ತಾ ಇದೆ. ರನ್ಯಾ ಮತ್ತು ಸಚಿವರ ಮೆಡಿಕಲ್ ಕಾಲೇಜಿಗೂ ನಂಟಿದೆಯಾ? ವೈದ್ಯಕೀಯ ಸಂಸ್ಥೆಯಲ್ಲಿ ರನ್ಯಾ ಹಣವನ್ನ ಹೂಡಿಕೆ ಮಾಡಿರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ರಾಜಕಾರಣಿಗಳ ಹೆಸರು ತಳಕು ಹಾಕೊಂಡಿದೆ. ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾನ್ನ ಬಂಧಿಸುವಂತೆ ಹಲವರು ಒತ್ತಡವನ್ನ ಹೇರಿದ್ರು. ಇನ್ನ ನಟಿ ಮದುವೆಯಲ್ಲಿಯೂ ಕೂಡ ಪರಮೇಶ್ವರ್ ಅವರು ಭಾಗಿಯಾಗಿದ್ರು. ಇದೀಗ ಇಡಿ ರೇಡ್ನಲ್ಲಿಯೂ ಕೂಡ ನಟಿ ರನ್ಯಾ ಕೇಸ್ ತಳಕು ಹಾಕೊಳ್ತಾ ಇದೆ. ಒಂದಷ್ಟು ವಿಚಾರಗಳು ಹೂಡಿಕೆ ಮಾಡಿದ್ದಾರೆ ಅನ್ನುವಂಥದ್ದು, ಅದರ ಜೊತೆಗೆ ಈ ನಟಿ ಮದುವೆಯಲ್ಲಿ ಪರಮೇಶ್ವರ್ ಅವರು ಭಾಗಿಯಾಗಿದ್ರು. ಈ ಎಲ್ಲ ಬೆಳವಣಿಗೆಯಿಂದಾಗಿ ಸದ್ಯ ಈ ಒಂದು ಪ್ರಶ್ನೆ ದಟ್ಟವಾಗಿ ಕಾಡ್ತಾ ಇದೆ. ವೈದ್ಯಕೀಯ ಸಂಸ್ಥೆಯಲ್ಲಿ, ಅದರಲ್ಲೂ ಪರಮೇಶ್ವರ್ ಅವರ ಒಡೆತನಕ್ಕೆ ಸೇರಿದಂಥ ಈ ಶಿಕ್ಷಣ ಸಂಸ್ಥೆಯಲ್ಲಿ ರನ್ಯಾ ಹಣ ಹೂಡಿಕೆ ಮಾಡಿರುವಂಥ ಶಂಕೆ ಮೇಲ್ನೋಟಕ್ಕೆ ವ್ಯಕ್ತವಾಗ್ತಾ ಇದೆ. ಆರಂಭದಲ್ಲಿ ಬೇರೆ ರೀತಿಯಾಗಿ ಈ ಪ್ರಕರಣ ಹೋಗ್ತಾ ಇತ್ತು, ಬಟ್ ಈಗ ಇದಕ್ಕೆ ಸಂಬಂಧಪಟ್ಟಂತ ಹೇಳಿಕೆಯನ್ನು ಕೂಡ ಒಂದ್ ಕಡೆ ವಿಪಕ್ಷದವರು ಮಾಡ್ತಾ ಇದ್ರು, ಅದನ್ನು ಕೂಡ ನಾವು ಗಮನಿಸಿದ್ವಿ. ಇನ್ನು ವಂಚನೆ ಆರೋಪದ ಮೇಲೆ ಇಡಿ ಅಧಿಕಾರಿಗಳು ರೇಡನ್ನು ನಡೆಸಿದ್ದಾರೆ. ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋದ್ರ ವಿಚಾರ, ತೆರಿಗೆ ಪಾವತಿ ವಂಚನೆ, ಅದರ ಜೊತೆಗೆ ಮೆಡಿಕಲ್ ಸೀಟ್ ಬ್ಲಾಕಿಂಗ್ ಏನಿದೆ ಇದರಲ್ಲೂ ಕೂಡ ಒಂದಷ್ಟು ಗೋಲ್ಮಾಲ್ ಇದೆ ಅಥವಾ ತೊಂದರೆ ಆಗ್ತಾ ಇದೆ ಅನ್ನುವಂಥ ಆರೋಪ ಇದೆ. ತುಮಕೂರಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಖರೀದಿಸಿದ್ದಾರೆ ಯಾರು? ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು. ಅದರಲ್ಲಿ ಕಾಲೇಜು, ಕಲ್ಯಾಣ ಮಂಟಪವನ್ನ ಖರೀದಿಸಿದ್ದಾರೆ ಪರಮೇಶ್ವರ್ ಅವರು. ತುಮಕೂರು ನಗರದ ಹಲವೆಡೆ ಸಚಿವರಿಂದ ಆಸ್ತಿ ಖರೀದಿ ಮಾಡಲಾಗಿದೆ. ಇನ್ನು ಅದರ ಜೊತೆಗೆ ಅಕ್ರಮ ಹಣ ವರ್ಗಾವಣೆ ಆರೋಪದಲ್ಲೂ ಕೂಡ ಇಡಿ ರೇಡ್ ಅನ್ನ ನಡೆಸಿದೆ. ಆಲ್ಮೋಸ್ಟ್ ತುಮಕೂರಿನಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸಚಿವರು ಆಸ್ತಿಯನ್ನು ಖರೀದಿಸಿದ್ದಾರೆ, ಅಕ್ರಮ ಹಣ ವರ್ಗಾವಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಇದೆ. ಇದು ಒಂದು ಆ್ಯಂಗಲ್ಲು. ಮತ್ತೊಂದು ಕಡೆ ರನ್ಯಾ ಮತ್ತು ಸಚಿವರ ಮೆಡಿಕಲ್ ಕಾಲೇಜ್ಗೂ ಲಿಂಕ್ ಇದೆಯಾ ಅನ್ನುವಂಥ ಆಯಾಮದಲ್ಲೂ ಕೂಡ ಇಲ್ಲಿ ಪರಿಶೀಲನೆ ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಇನ್ನು ಸಿದ್ದಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡೀ ದಾಳಿ ಮಾಡಿರುವಂಥ ಕೇಸ್ಗೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡಿದ್ದಾರೆ. ಇಡೀ ಅಧಿಕಾರಿಗಳು ದಾಳಿ ಮಾಡಿದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಗೊತ್ತಿಲ್ಲದ ವಿಚಾರ ನನಗ್ಯಾಕ್ರಿ ಕೇಳ್ತೀರಾ ಅಂತ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ಇಡಿ ಅಧಿಕಾರಿಗಳ ದಾಳಿ ರಾಜಕೀಯ ಪ್ರೇರಿತಾನ ಅನ್ನುವಂಥ ಪ್ರಶ್ನೆ, ಗೊತ್ತಿಲ್ಲ ಕೇಳಿ ಹೇಳ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಉತ್ತರವನ್ನ ಕೊಟ್ಟಿದ್ದಾರೆ. ಇಡಿ ದಾಳಿ ಮಾಡಿರುವಂಥ ಕೇಸ್ಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಕೊಟ್ಟಂತ ರಿಯಾಕ್ಷನ್ ಇದು.
ಇದೆಲ್ಲ ಹೆಂಗ್ರಿ ಕೇಳ್ತೀರಿ?
ಸ್ವಲ್ಪ ಸ್ವಲ್ಪ ದೂರ ಇಟ್ಟು. ಅಲ್ಲ, ರಾಜಕೀಯ ಪ್ರೇರಿತ ಅಂತಾರ ಸರ್?
ಇಲ್ಲ, ಕೇಳ್ಬಿಟ್ಟು ಹೇಳ್ತೀನಿ. ಇದೆಲ್ಲ ಹೆಂಗ್ರಿ ಕೇಳ್ತೀರಿ?
ಸ್ವಲ್ಪ ಸ್ವಲ್ಪ ದೂರ ಇಟ್ಟು. ಅಲ್ಲ, ರಾಜಕೀಯ ಪ್ರೇರಿತ ಅಂತಾರ ಸರ್?
ಇಲ್ಲ, ಕೇಳ್ಬಿಟ್ಟು ಹೇಳ್ತೀನಿ. ಇದೆಲ್ಲ ಹೆಂಗ್ರಿ ಕೇಳ್ತೀರಿ?
ಇನ್ನು ಸಚಿವ ಜಿ ಪರಮೇಶ್ವರ್ ಪರ ಡಿಸಿಎಂ ಡಿಕೆಶಿ ಬ್ಯಾಟ್ ಬೀಸಿದ್ದಾರೆ. ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ಮಾಡುವಂಥದ್ದು ಏನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಪರಮೇಶ್ವರ್ ಅವರು ಯಾವುದೇ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತ ಬೆಂಗಳೂರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಮುಖ್ಯಮಂತ್ರಿಗಳು ಗೊತ್ತಿಲ್ಲದ ವಿಚಾರದ ಬಗ್ಗೆ ನನ್ಯಾಕ್ರಿ ಕೇಳ್ತೀರಾ ಅಂತ ಪ್ರಶ್ನೆ ಮಾಡಿದ್ರೆ, ಮತ್ತೊಂದ್ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬ್ಯಾಟ್ ಬೀಸಿದ್ದಾರೆ ಸಚಿವ ಜಿ ಪರಮೇಶ್ವರ್ ಅವರ ಪರವಾಗಿ. ಯಾವುದೇ ಕೇಸ್ನಲ್ಲಿ ಭಾಗಿಯಾಗಿಲ್ಲ ಅನ್ನುವಂಥದ್ದು ಗೊತ್ತಿದೆ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಅವರು ಭಾಗಿಯಾಗಿಲ್ಲ. ಇಡಿ ದಾಳಿ ಬಗ್ಗೆ ನಾನು ತಿಳ್ಕೊಂಡು ಮಾತಾಡ್ತಾ ಇದ್ದೀನಿ ಅನ್ನುವಂಥ ವಿಚಾರವನ್ನ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
It is a follow-up of Parameshwara. The ED has informed saying that it is a follow-up of Ranya Rao's case. Your take on that?
No, I don't know. I think I'm sure that in no way my Home Minister is involved with any of such case. He's a very decent, simple man. I think he might have some of them come and meet, common man come and meet and go. I think no way Parameshwara is involved in
So you're going for the city. Parameshwara. The ED has informed saying that it is a follow-up of Ranya Rao's case. Your take on that?
No, I don't know. I think I'm sure that in no way my Home Minister is involved with any of such case. He's a very decent, simple man. I think he might have some of them come and meet, common man come and meet and go. I think no way Parameshwara is involved in
So you're going for the city. Parameshwara. The ED has informed saying that it is a follow-up of Ranya Rao's case. Your take on that?
No, I don't know. I think I'm sure that in no way my Home Minister is involved with any of such case. He's a very decent, simple man. I think he might have some of them come and meet, common man come and meet and go. I think no way Parameshwara is involved in such.
ಇನ್ನು ಸಿದ್ದಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ED ದಾಳಿ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗಾಗಲೇ ನಟಿ ರನ್ಯಾ ವಿದೇಶದಿಂದ ಚಿನ್ನ ತಂದಿದ್ರು. ವಿದೇಶದಿಂದ ತಂದಂತ ಆ ಚಿನ್ನವನ್ನ ಹಲವರಿಗೆ ನೀಡಿದ್ದಾರೆ. ಆ ಚಿನ್ನವನ್ನ ಮಾರಿ ಸಿದ್ಧಾರ್ಥ ಸಂಸ್ಥೆಗೆ ಹಣ ಹೂಡಿಕೆ ಮಾಡಿದ್ದಾರೆ. ಈ ಸಂಬಂಧ ED ಮಾಹಿತಿ ಸಂಗ್ರಹಿಸಿ ರೇಡ್ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನ ಆರ್ ಅಶೋಕ್ ಅವರು ಹೇಳಿದ್ದಾರೆ. ತನಿಖೆ ಆಗ್ಲಿ ನೋಡೋಣ ಅಂತ ವಿಪಕ್ಷ ನಾಯಕರು ಪ್ರತಿಕ್ರಿಯೆ ನೀಡಿದ್ದಾರೆ.
ತಾಳಪ್ಪ, ಸರ್ಕಾರದ ಒಂದು ತನಿಖಾ ಏಜೆನ್ಸಿ ಈಗಾಗಲೇ ರನ್ಯಾ ರಾವ್ ವಿದೇಶದಿಂದ ಗೋಲ್ಡನ್ನ ತಂದು, ಚಿನ್ನವನ್ನ ತಂದು ಇಲ್ಲಿ ಹಲವಾರು ಪ್ರಮುಖರಿಗೆ ಕೊಟ್ಟಿರುವಂಥದ್ದು ಈಗಾಗಲೇ ತನಿಖೆಯಿಂದ ಹೊರಬಂದಿದೆ. ಈಗ ಆ ಒಂದು ಹಣ ಆ ಸಿದ್ಧಾರ್ಥ ಎಜುಕೇಶನ್ ಸಂಸ್ಥೆಯಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂತ ಅವ್ರು ಮೋಸ್ಟ್ಲಿ ಇನ್ಫಾರ್ಮೇಶನ್ ಇರ್ಬೋದು. ಅದರಿಂದ ತನಿಖೆಗೆ ಹೋಗ್ತಾ ಇದ್ದಾರೆ. ತನಿಖೆ ಮಾಡಲಿ, ಯಾರೇ ತಪ್ಪು ಮಾಡಿದ್ರು ತಪ್ಪೇ, ಅದು ಪ್ರಶ್ನೆನೇ ಇಲ್ಲ. ಆ ದೃಷ್ಟಿಯಿಂದ.
ಇನ್ನು ED ಅಧಿಕಾರಿಗಳ ದಾಳಿಯನ್ನ ನಾವು ಸ್ವಾಗತಿಸ್ತೇವೆ. ಬೆರಳು ಯಾವಾಗಲೂ ಪರಮೇಶ್ವರ್ ಕಡೆ ತೋರಿಸ್ತಿತ್ತು. ಬೆಂಗಳೂರಲ್ಲಿ ಶಾಸಕ ಅಶ್ವಥ್ ನಾರಾಯಣ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಒಂದಷ್ಟು ವಿಚಾರ ಹೇಳಿದ್ದಾರೆ. ರನ್ಯಾ ಕೇಸ್ನಲ್ಲಿ ಗೃಹ ಸಚಿವರು ಭಾಗಿಯಾಗಿದ್ದಾರೆ ಅನ್ನುವಂಥ ಆರೋಪ ಏನಿದೆ, ಆ ಆರೋಪಕ್ಕೆ ED ದಾಳಿಯಾಗಿದೆ. ತನಿಖೆಯಾಗಿ ಆಪಾದಿತರಿಗೆ ಶಿಕ್ಷೆ ಆಗಲಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ ಅಶ್ವಥ್ ನಾರಾಯಣ್ ಅವರು. ಈ ಬಗ್ಗೆ ಸಮಗ್ರವಾಗಿ ತನಿಖೆಯಾಗಿ ಪ್ರಕರಣ ಬಯಲಿಗೆ ಬರಲಿ. ತಮ್ಮ ಸ್ಥಾನಮಾನದ ಮೂಲಕ ಯಾರು ಸ್ಮಗ್ಲಿಂಗ್ ಮಾಡಿದ್ದಾರೆ, ಏನ್ ತಪ್ಪಾಗಿದೆ ಎಲ್ಲ ಕೂಡ ಹೊರಗಡೆ ಬರಲಿ ಹೀಗಂತ ಬೆಂಗಳೂರಲ್ಲಿ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗ ಚಿಕ್ಕದೊಂದು ಬ್ರೇಕ್.
ಬೆಚ್ಚಿ ಬೀಳುವಂತಹ ವಿಡಿಯೋ ಬಿಡುಗಡೆ ಮಾಡಿದ ಬಲೂಚ್ ಲಿಬರೇಷನ್ ಆರ್ಮಿ. 450 ಪ್ರಯಾಣಿಕರಿದ್ದ ರೈಲು ಹೈಜಾಕ್ ಆಗಿದ್ದೇಗೆ? 35 ನಿಮಿಷದಲ್ಲಿ ನಡೆದಿದ್ದೇನು?
ಆಪರೇಷನ್ ಡಾರಾ ಇ ಬೋಲಾನ್ ಹೇಗಿತ್ತು ಬಲೂಚ್ ಬಂಡುಕೋರರ ಪ್ಲಾನಿಂಗ್? ಒಂದು ಹೈಜಾಕ್ ಕತೆ, the video evidence, ಸಂಜೆ 4:27ಕ್ಕೆ.
Welcome back. Suit ಕೇಸಲ್ಲಿ ಅಪರಿಚಿತ ಬಾಲಕಿಯ ಶವ ಪತ್ತೆಯಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಹಳೆಯ ಚಂದಾಪುರ ರೈಲ್ವೆ ಬ್ರಿಡ್ಜ್ ಬಳಿ ಶವ ಪತ್ತೆಯಾಗಿದೆ. ಸೂಟ್ ಕೇಸ್ನಲ್ಲಿ ಅಪರಿಚಿತ ಬಾಲಕಿಯ ಶವ ಪತ್ತೆಯಾಗಿದೆ. ಹಳೆಯ ಚಂದಾಪುರ ರೈಲ್ವೆ ಬ್ರಿಡ್ಜ್ ಏನಿದೆ ಅಲ್ಲಿ ಪತ್ತೆಯಾಗಿರೋದು. ಬೆಂಗಳೂರು ಹೊರವಲಯದ ಹಳೆ ಚಂದಾಪುರ ಸುಮಾರು 10 ವರ್ಷ ವಯಸ್ಸಿನ ಬಾಲಕಿಯ ಮೃತದೇಹ ಪತ್ತೆಯಾಗಿದೆ. ಸೂಟ್ ಕೇಸಲ್ಲಿ ಹೊಸೂರು ರಸ್ತೆಗೆ ಹೊಂದಿರುವಂತಹ ರೈಲ್ವೆ ಬ್ರಿಡ್ಜ್ ಇದು. ಆ ಬ್ರಿಡ್ಜ್ ಏನಿದೆ ಆ ಬ್ರಿಡ್ಜ್ ಬಳಿ ಚಲಿಸುವ ರೈಲಿಂದ ಎಸೆದಿರುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಸೂರ್ಯನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ತನಿಖೆಯನ್ನು ನಡೆಸಿದ್ದಾರೆ. ರೈಲ್ವೆ ಪೊಲೀಸರಿಂದ ಸೂಟ್ಕೇಸ್ ಪರಿಶೀಲನೆ ಆಗ್ತಾ ಇದೆ. ಹೀಗೆ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಸುಮಾರು 10 ವರ್ಷ ವಯಸ್ಸಿನ ಬಾಲಕಿಯ ಶವ ಪತ್ತೆಯಾಗಿದೆ. ಹಳೆಯ ಚಂದಾಪುರ ರೈಲ್ವೆ ಬ್ರಿಡ್ಜ್ ಬಳಿ ಈ ಘಟನೆ ನಡೆದಿದೆ. ಬೆಂಗಳೂರು ಹೊರವಲಯದ ಹಳೆ ಚಂದಾಪುರ. ಈಗ ಸುಮಾರು 10 ವರ್ಷ ವಯಸ್ಸಿನ ಬಾಲಕಿಯ ದೇಹ ಅಂತೇಳಿ ಗೊತ್ತಾಗ್ತಾ ಇದೆ. ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲಿಸಿದ್ದಾರೆ, ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಅಂದರೆ ಚಲಿಸುವ ರೈಲಿಂದ ಏನಾದರೂ ಎಸ್ತಿದಾರಾ ಅಂತೇಳಿ ಶಂಕೆ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ಅಜಯ್, ಸೂಟ್ ಕೇಸಲ್ಲಿ ಅಪರಿಚಿತ ಬಾಲಕಿಯ ಶವ ಪತ್ತೆಯಾಗಿದೆ. ಅಂದ್ರೆ ಈ ಮೂವಿಂಗ್ ಟ್ರೈನಲ್ಲಿ ಏನಾದರೂ ಎಸ್ತಿದ್ರಾ? ಸದ್ಯಕ್ಕೆ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಖಂಡಿತವಾಗ್ಲೂ ಪ್ರಭು, ಈ ಒಂದು ದೃಶ್ಯ ನೋಡಿದ್ರೆ ಗೊತ್ತಾಗತ್ತೆ ಇದು ಯಾರೋ ಒಂದ್ ರೀತಿ ಕೊಲೆ ಮಾಡಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ. ಸೊ ಹೀಗಾಗಿ ಪೊಲೀಸರು ಕೂಡ ಈಗ ಸ್ಥಳಕ್ಕೆ ಬಂದಿರುವಂತದ್ದು, ಮತ್ತೆ ರೈಲ್ವೆ ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಯಾವುದೇ ಟ್ರ್ಯಾಕ್ ಮೇಲೆ ಬಾಡಿ ಸಿಕ್ಕರೆ ಅಥವಾ ಕ್ರೈಮ್ ಆದ್ರೆ ಅದು ರೈಲ್ವೆ ಪೊಲೀಸರೇ ಅದನ್ನ ಇನ್ವೆಸ್ಟಿಗೇಟ್ ಮಾಡ್ಬೇಕಾಗತ್ತೆ. ಸೊ ಹೀಗಾಗಿ ಅವರು ಕೂಡ ಈಗಾಗಲೇ ಬಂದಿದ್ದಾರೆ. ಇನ್ನು ಲಾ ಅಂಡ್ ಆರ್ಡರ್ ಪೊಲೀಸ್ ಏನಿದ್ದಾರೆ ಅಲ್ಲಿ ಅವರು ಕೂಡ ಈಗಾಗಲೇ ಸೂರ್ಯ ಸಿಟಿ ಪೊಲೀಸರು ಕೂಡ ಬಂದಿರುವಂತದ್ದು. ಇನ್ನು ನೀವ್ ಹೇಳ್ದಾಗೆ ಟ್ರೈನ್ ಇಂದಾನೆ ಕೂಡ ಎಸ್ತಿರುವಂತ ಶಂಕೆ ಈಗಾಗಲೇ ವ್ಯಕ್ತ ಆಗ್ತಿರುವಂತದ್ದು. ಯಾಕಂತಂದ್ರೆ ಈಗ ಯಾರಂದ್ರೆ ಅದ್ರಲ್ಲಿ ತಗೊಂಡೋಗಕ್ಕೆ ಇಡ್ತಾರೆ ಅನ್ನೋದೇ ಆಗಿದ್ದೆ ಅದಲ್ಲಿ ಅಲ್ಲಿ ಆಗ ಒಂದ್ ರೀತಿ CCTVಗಳಾಗಿರ್ಬೋದು ಅಥವಾ ಯಾರು ಮೊಬೈಲ್ ರೆಕಾರ್ಡ್ ಮಾಡೋದಾಗಿರ್ಬೋದು ಮತ್ತೆ ಯಾರು ನೋಡುವಂತದ್ದಾಗಿರ್ಬೋದು, ಇವೆಲ್ಲವೂ ಕೂಡ ಚಾನ್ಸಸ್ ಇರತ್ತೆ. ಆದ್ರೆ ಟ್ರೈನ್ ಅಲ್ಲಿ ಏನು ಹತ್ಕೊಳ್ಳುವಂತದ್ದು, ಆ ನಂತರ ಅಲ್ಲಿ ಬಂದು ಎಸ್ದ್ರೆ ಅಂದ್ರೆ ಮೂವಿಂಗ್ ಟ್ರೈನ್ ಇಂದ ಎಸೆದ್ರೆ ಆಗ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಎವಿಡೆನ್ಸ್ ಕೂಡ ಅಷ್ಟಾಗಿ ಬಿಡೋದಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಆ ಒಂದು ವಿಚಾರವನ್ನ ಇಟ್ಕೊಂಡು ಕೂಡ ಈಗಾಗ್ಲೇ ಆ ಹುಡುಗಿ ಯಾರು ಯಾವ ಊರ್ನವರು, ಬೇರೆ ಐಡೆಂಟಿಟಿ ಏನಾದ್ರು ಇದೆಯಾ, ಕೊಲೆ ಮಾಡಿದಾರ ಅಥವಾ ರೇಪ್ಗೆ ಏನಾದ್ರು ಆಗಿದೆಯಾ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಅಲ್ಲಿನ ಸ್ಥಳೀಯರು ನೀಡಿದ ದೂರಿನ ಮೇರೆಗೆ ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಈಗ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನು ತಮಿಳ್ನಾಡು ಆಗಿರ್ಬೋದು ಮತ್ತೆ ಆ ಕಡೆಯಿಂದ ಓಡಾಡುವಂತ ಯಾವುದೇ ಟ್ರೈನ್ ಆಗಿರ್ಬೋದು, ಅವೆಲ್ಲವನ್ನು ಕೂಡ ಈಗಾಗಲೇ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ರೈಲ್ವೆ ಟ್ರ್ಯಾಕ್ ಪಕ್ಕನೆ ಸಿಕ್ಕಿರೋದ್ರಿಂದಾಗಿ ಮೊದಲಿನದಾಗಿ ಆ ಒಂದು ವಿಚಾರವಾಗಿ ಏನಾದ್ರು ಮರ್ಡರ್ ಆಗಿದೆಯಾ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ನೋಡ್ತಿದ್ದಾರೆ. ಅಥವಾ ಯಾರು ಬೇಕು ಅಂತ ಹೇಳಿ ಉಸುರುಗಟ್ಟಿಸಿ ಸಾಯಿಸಿದಾರ ಅಥವಾ ಕಳ್ತನಕ್ಕೆ ಹೋಗಿ ಈ ರೀತಿಯಾಗಿ ಏನಾದ್ರು ಆಗಿದ್ಯಾ, ಮತ್ತೆ ಏನಾದ್ರು ಏನೋ ರೇಪ್ ಏನಾದ್ರು ಆಗಿದ್ಯಾ, ಈ ಎಲ್ಲ ಅಂಶವನ್ನು ಕೂಡ ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಾ ಇರುವಂತದ್ದು. ಇನ್ನು ತನಿಖೆ ಆದ ನಂತರದಲ್ಲಿ ಇದು ಈ ಒಂದು ವಿಚಾರ ಹೊರಗೆ ಬರ್ಬೇಕಾಗಿದೆ. ಇದು ಯಾವ ಊರಿಗೆ ಸೇರಿದಂತಹ ಯುವತಿಯವರು ಅಥವಾ ಬಾಲಕಿ, ಮತ್ತೆ ಯಾವ ಕಾರಣಕ್ಕೋಸ್ಕರ ಕೊಲೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೇಕಾಗಿದೆ Prabhu.
Okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.